Tessuti ಪುರುಷರ ಒಳ ಉಡುಪು ಸರಣಿಯೊಂದಿಗೆ ಭಾರತಕ್ಕೆ ಪಾದಾರ್ಪಣೆ ಮಾಡಿದೆ. Tessuti 32 ದೇಶಗಳಲ್ಲಿ ನೋಂದಾಯಿಸಲಾದ ಅಂತಾರಾಷ್ಟ್ರೀಯ ಬ್ರ್ಯಾಂಡ್, ಹೆಸರಾಂತ ಹೆಸರು. Tessuti ತನ್ನ ಪುರುಷರ ಒಳ ಉಡುಪುಗಳನ್ನು ಬೆಂಗಳೂರಿನಲ್ಲಿ ತಾಜ್ ವೆಸ್ಟ್ ಎಂಡ್ನಲ್ಲಿ ಬಿಡುಗಡೆ ಮಾಡಿದೆ. ಇಟಾಲಿಯನ್ ಥೀಮ್ ಆಧಾರಿತ ಮೂರು ವಿಭಿನ್ನ ಸರಣಿಗಳನ್ನು ಪರಿಚಯಿಸುತ್ತದೆ. 100% ಸಾವಯವ ಸರಣಿ, ಲೆನ್ನಿಂಗ್ ಮಾದರಿ, ಕಾಟನ್ ಎಲಾಸ್ಟೇನ್ ಸ್ಟ್ರೆಚ್ ಗೋಲ್ಡ್ ಸರಣಿ ಮತ್ತು 100% ಕಾಟನ್ ಸಿಲ್ವರ್ ಸರಣಿ. ಪ್ರತಿಯೊಂದು ಸರಣಿಯು ವಿಶಿಷ್ಟ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ವಿಭಿನ್ನ ಆದ್ಯತೆಗಳು ಮತ್ತು ಜೀವನ ಶೈಲಿಯನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ. ಸೌಕರ್ಯ, ಗುಣಮಟ್ಟ ಮತ್ತು ಸುಸ್ಥಿರತೆಯನ್ನು ಸಂಯೋಜಿಸುವ ಮೂಲಕ Tessuti ದೇಶದಲ್ಲಿ ಪುರುಷರ ಒಳ ಉಡುಪು ಅನುಭವವನ್ನು ಮರುವ್ಯಾಖ್ಯಾನಿಸುವ ಗುರಿಯನ್ನು ಹೊಂದಿದೆ. ಭಾರತದಲ್ಲಿ ಇದರ ಪ್ರಥಮ ಪ್ರದರ್ಶನವು ಬೆಳೆಯುತ್ತಿರುವ ಪ್ರವೃತ್ತಿಯೊಂದಿಗೆ ಹೊಂದಿಕೆಯಾಗುತ್ತದೆ. ಅದರ ಒಳ ಉಡುಪುಗಳ ಆಯ್ಕೆಗಳಲ್ಲಿ ಸೌಕರ್ಯ ಮತ್ತು ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತದೆ. ಸುಲಭವಾದ ಟಕ್-ಇನ್ ವೆಸ್ಟ್ ವಿನ್ಯಾಸವು ಆರಾಮದಾಯಕ ಫಿಟ್ ಅನ್ನು ಖಾತ್ರಿಪಡಿಸುತ್ತದೆ, ಆದರೆ ಅಲ್ಟ್ರಾ ಸಾಫ್ಟ್ ಹೊರ ಸೊಂಟದ ಪಟ್ಟಿಯು ಎಲ್ಲ ದಿನ ಸೌಕರ್ಯವನ್ನು ಒದಗಿಸುತ್ತದೆ. ಡಬಲ್ ಲೇಯರ್ಡ್ ಪೌಚ್ ಹೆಚ್ಚುವರಿ ಬೆಂಬಲವನ್ನು ನೀಡುತ್ತದೆ ಮತ್ತು ಆರಾಮದಾಯಕ ಫಿಟ್ ವ್ಯಾಪಕ ಶ್ರೇಣಿಯು ದೇಹ ಪ್ರಕಾರಗಳಿಗೆ ಪರಿಪೂರ್ಣ ಫಿಟ್ ಅನ್ನು ಖಾತರಿಪಡಿಸುತ್ತದೆ. ಹೊಸ ಸರಣಿಯು ಆರ್ಗ್ಯಾನಿಕ್ ಕಾಟನ್ ಲೆನ್ನಿಂಗ್ ಮಾಡೆಲ್ ಮತ್ತು ಕಾಟನ್ ಎಲಾಸ್ಟೇನ್ ಸ್ಟ್ರೆಚ್ ಸೇರಿದಂತೆ ಸಮರ್ಥನೀಯ ವಸ್ತುಗಳಿಂದ ಮಾಡಿದ ಶೈಲಿಗಳು ಮತ್ತು ಬಣ್ಣಗಳ ಶ್ರೇಣಿಯನ್ನು ಒಳಗೊಂಡಿದೆ. ಬಿಡುಗಡೆ ಸಮಾರಂಭದಲ್ಲಿ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ಟೆಸುಟಿಯ ನಿರ್ದೇಶಕ ರಮೇಶ್ ಕೊಟ್ಟಾರಿ, ಮೇಕ್ ಇನ್ ಇಂಡಿಯಾ ಮತ್ತು ಸುಸ್ಥಿರತೆಯ ಮಹತ್ವವನ್ನು ಒತ್ತಿ ಹೇಳಿದರು. ನಾವು ಟೆಸುಟಿಯನ್ನು ಭಾರತಕ್ಕೆ ತರಲು ಉತ್ಸುಕರಾಗಿದ್ದೇವೆ ಮತ್ತು ದೇಶೀಯ ಜವಳಿ ಉದ್ಯಮದ ಬೆಳವಣಿಗೆಗೆ ಕೊಡುಗೆ ನೀಡುತ್ತೇವೆ. ಸುಸ್ಥಿರ ಅಭ್ಯಾಸಗಳಿಗೆ ನಮ್ಮ ಬದ್ಧತೆಯ ಭಾರತೀಯ ಮಾರುಕಟ್ಟೆಯಲ್ಲಿ ಪರಿಸರ ಪ್ರಜ್ಞೆಯ ಉತ್ಪನ್ನಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯೊಂದಿಗೆ ಸಂಪೂರ್ಣವಾಗಿ ಹೊಂದಿಕೊಳ್ಳುತ್ತದೆ. ಉತ್ಪನ್ನಗಳ ವಿಶೇಷ ವೈಶಿಷ್ಟ್ಯಗಳ ಕುರಿತು ಮಾತನಾಡಿದ ಅವರು, ನಮ್ಮ ಸಂಗ್ರಹವು ಅಸಾಧಾರಣ ಸೌಕರ್ಯ ಮತ್ತು ಬೆಂಬಲವನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಪ್ರಮುಖ ವೈಶಿಷ್ಟ್ಯಗಳು ಸಾವಯವ ಹತ್ತಿ interlock fabric, ultra soft outer waist band, double layered pouch ಮತ್ತು ಆರಾಮದಾಯಕ ಫಿಟ್ ಅನ್ನು ಒಳಗೊಂಡಿವೆ. ವೈಶಿಷ್ಟ್ಯಗಳು ನಮ್ಮ ಗ್ರಾಹಕರು ದಿನವಿಡೀ ಆತ್ಮವಿಶ್ವಾಸ ಮತ್ತು ಆರಾಮದಾಯಕವಾಗುವುದನ್ನು ಖಚಿತಪಡಿಸುತ್ತದೆ. ಭಾರತೀಯ ಮಾರುಕಟ್ಟೆಗೆ ಇಟಾಲಿಯನ್ ಪ್ರಿಂಟ್ಗಳು ಮತ್ತು ಟ್ರೆಂಡಿ ವಿನ್ಯಾಸಗಳನ್ನು ಪರಿಚಯಿಸಲು ನಾವು ಹೆಮ್ಮೆ ಪಡುತ್ತೇವೆ. ಸುಸ್ಥಿರ ಫ್ಯಾಷನ್ ಅನ್ನು ಪ್ರವೇಶಿಸುವಂತೆ ಮಾಡುವುದು ಮತ್ತು ಎಲ್ಲ ವಯಸ್ಸಿನ ಪುರುಷರಿಗೆ ಇಷ್ಟವಾಗುವಂತೆ ಮಾಡುವುದು ನಮ್ಮ ಗುರಿಯಾಗಿದೆ ಎಂದು ಅವರು ಹೇಳಿದರು.
ನಮಸ್ತೆ, ಸಂತೋಷ್ ಶಿರಹಟ್ಟಿ ಇಲ್ಲಿ. ಇವತ್ತು ನಮ್ಮ Tessuti ಬ್ರ್ಯಾಂಡಿಂದ brand launch of men's innerwear. So fabrics and ಗಾರ್ಮೆಂಟ್ಸಲ್ಲಿ ಇದ್ದಿದ್ದು 32 ಕಂಟ್ರೀಸಲ್ಲಿ We had the presence in terms of registration ಆಗಿತ್ತು. ಸೊ ಯುರೋಪಿಯನ್ ಯೂನಿಯನಲ್ಲಿ ಇವತ್ತು ನಾವು ಮೂರು ಕೆಟಗರಿ ಆಫ್ ಇನ್ನರ್ವೇರ್ ಲಾಂಚ್ ಮಾಡಿದ್ದೀವಿ. We have organic. ಆರ್ಗ್ಯಾನಿಕ್ಕಲ್ಲಿ ನಮ್ಮದೊಂದು ಒಂಬತ್ತು ಸ್ಟೈಲ್ಸ್ ಬಂದಿದೆ. ಅದರೊಳಗಡೆ ಎಕ್ಸ್ಕ್ಲೂಸಿವ್ ಇಂಟರ್ಲಾಕ್ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀವಿ, which is more comfortable, and the organic range is more sustainable and it is very eco friendly, and it is for the conscious customer who wants to have health towards the planet, soil and self. ಅದ್ರ ಜೊತೆಗೆ gold collection, which is more to the urban crowd and the kind of lifestyle who wants that ambitious crowd. It can be from any sector, tier 1 or tier 2 city also. ಅಲ್ಲಿ ಮೊಡಾಲ್ ಲೆನ್ಸಿಂಗ್ ಫ್ಯಾಬ್ರಿಕಲ್ಲಿ 95 5 ಅಲ್ಲಿ we have a beautiful brief trunk as well as modal vest ಕೂಡ ಇದೆ. ಅಲ್ಲಿ ನೈನ್ ಸ್ಟೈಲ್ಸ್ ಲಾಂಚ್ ಮಾಡಿದ್ದೀವಿ. And silver, which is more into mass, where with the value propositions, ಏಕೆಂದರೆ ಅಲ್ಲಿಗೆ ಪ್ರೈಸು ಮತ್ತು ಕ್ವಾಲಿಟಿ ಎರಡನ್ನೂ ನೋಡಿ ಎಲ್ಲ ರೀಚ್ ಔಟ್ಗೂ we have ಅಲ್ಲೂ ಬ್ರೀಫು, ಟ್ರಂಕು, ಪ್ಲೇನ್, ಪ್ರಿಂಟೆಡ್ ಎಲ್ಲ ಕೆಟಗರಿಯಲ್ಲೂ ಪ್ಲೇನು, ಪ್ರಿಂಟು. ಪ್ರಿಂಟ್ಸ್ ಎಲ್ಲ ನಮ್ಮದು ಬಂದ್ಬಿಟ್ಟು Italian based, themed based prints ಇದ್ದಾವೆ. ಸೊ ಆ್ಯಂಡ್ ಡಿಸೈನ್ಸ್ ಕೂಡ. ಸೊ ಟೋಟಲ್ ಸ್ಟೈಲ್ಸ್ ಬಂದ್ಬಿಟ್ಟು 24 ಸ್ಟೈಲ್ಸ್ ಇದ್ದಾವೆ ಆ್ಯಸ್ ಆಫ್ now. Under tee ಕೂಡ ಮಾಡಿದ್ದೀವಿ ಆರ್ಗ್ಯಾನಿಕಲ್ಲಿ. So you should feel the difference, that is our tagline. So please use our products. ಕಸ್ಟಮರ್ಸಿಗೆ ಇದು ಒಂದು ಕ್ವಾಲಿಟಿ ಆ್ಯಂಡ್ ಒಂದು ಕಾನ್ಷಿಯಸ್, ನಾನು ಹೇಳಿದ್ನಲ್ಲ, it is to connect with the nature also and to understand ನಮ್ಮದು ಒಂದು ಪರ್ಪಸ್ ಏನಿದೆ. ಸೊ ಹಾಗೆ ಒಂದು innerwear is a very essential basic need. ಅದಕ್ಕೆ ಕಸ್ಟಮರ್ಗೆ ಒಂದು ಹಾಕಿದಾಗ ಅವ್ರಿಗೆ it has to connect, ಅವ್ರಿಗೊಂದು ಆ ಕಂಫರ್ಟ್ ಕೊಡಬೇಕು. ಆ ಉದ್ದೇಶದಿಂದನೇ ಎಲ್ಲ ರೇಂಜ್ ಮಾಡಿದ್ದೀವಿ. It's a big market. So ಇವತ್ತು ಮಾರ್ಕೆಟಲ್ಲಿ ಏನಿದೆಯೋ ಜೊತೆಗೆ ನಮ್ಮದು ಒಂದು ಸತಿ ಪ್ರಯೋಗ ಆಗಲಿ, because I can touch, ಇದು ಟಚ್ ಆ್ಯಂಡ್ ಫೀಲ್ ಇರ್ಬೋದು, ಫ್ಯಾಬ್ರಿಕ್ ಇರ್ಬೋದು, ವೇಸ್ಟ್ ಬ್ಯಾಂಡ್ ಇರ್ಬೋದು ಅಥವಾ ಸ್ಟಿಚಿಂಗಲ್ಲಿ ಇರ್ಬೋದು, ಫ್ಲ್ಯಾಟ್ ಸೀಮ್ಸು, ಪ್ರತಿಯೊಂದನ್ನು ತುಂಬ ಇದರೊಳಗಡೆ ಗಮನ ಕೊಟ್ಟು ಮಾಡಿದ್ದೀವಿ. So thank you.